ಕಾಂಗ್ರೆಸ್ ಪಕ್ಷ ಬಂದು ಅಧಿಕಾರಕ್ಕೆ ಬಂದು ಒಂದು ವರ್ಷ ಸುಮಾರು 14 ತಿಂಗಳಾಗಿದೆ. 14 ತಿಂಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಆಗಿರುವ ಭ್ರಷ್ಟಾಚಾರ ಹಗರಣಗಳು ಒಂದಲ್ಲ, ಎರಡಲ್ಲ, ಮೂರಲ್ಲ. ನಾನು ಮೊದಲನೇದಾಗಿ ವಾಲ್ಮೀಕಿ ನಿಗಮದ ಒಂದು ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ನಮಗೆಲ್ಲ ಗೊತ್ತಿದೆ. 187 ಕೋಟಿ ರೂಪಾಯಿಯನ್ನು ವಾಲ್ಮೀಕಿ ನಿಗಮದಿಂದ ಹಾಗೆ ಡ್ರಾ ಮಾಡ್ತಾರೆ. ಯಾವ ರೀತಿ ನಮ್ಮ ಸ್ವಂತ ದುಡ್ಡು ಚೆಕ್ ಕೊಟ್ಟು ಬ್ಯಾಂಕ್ಗೆ ಹಣ ಡ್ರಾ ಮಾಡ್ತೀವೋ, ಸರ್ಕಾರಿ ದುಡ್ಡನ್ನು 187 ಕೋಟಿಯನ್ನು ಇಷ್ಟ ಬಂದವ್ರಿಗೆ ಚೆಕ್ ಕೊಡೋದು. ಯಾರಿಗೆ? ಪೆಟ್ರೋಲ್ ಬಂಕ್ ಅವ್ರಿಗೆ, ಚಿನ್ನದ ವ್ಯಾಪಾರಿಗಳಿಗೆ, ಬಾರ್ಗಳಿಗೆ, ಮತ್ತೊಂದಕ್ಕೆ. ಏನು ನನಗೆ ಅರ್ಥ ಆಗಿದೆ ಆಡಳಿತ ಏನಿದೆ ಆಡಳಿತ ಇದು? ಮುಖ್ಯಮಂತ್ರಿಗೆ ಗೊತ್ತಿಲ್ವಾ ಇದು? 3 ಕೋಟಿ ರೂಪಾಯಿಗಿಂತ ಜಾಸ್ತಿ ಅನುದಾನ ಬಿಡುಗಡೆ ಆಗಿ ಡ್ರಾ ಮಾಡಬೇಕಾದ್ರೆ ಹಣಕಾಸು ಇಲಾಖೆ ಅನುಮತಿ ಬೇಕಾಗ್ತದೆ. 187 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಬೇಕಾದ್ರೆ ಮುಖ್ಯಮಂತ್ರಿ ಗಮನಕ್ಕೆ ಬಂದಿಲ್ವಾ? BJಪಿಯವರು ನಾವು ಹೋರಾಟ ಮಾಡಿದ ಮೇಲೆ ಅವರ ಮಂತ್ರಿ ನಾಗೇಂದ್ರ ಅವರ ಹತ್ರ ರಾಜೀನಾಮೆ ತಗೊಂಡ್ರು. ಅದಕ್ಕೆ ಮೊದಲು ಹೇಳಿದರು ಏನೋ ಹಗರಣ ಆಗೇ ಇಲ್ಲ, ತೆಲಂಗಾಣಕ್ಕೆ ಕಾಸು ಬೇಕಾಗಿತ್ತು, ತೆಲಂಗಾಣ ಚುನಾವಣೆಗೆ ದುಡ್ಡು ಕಳಿಸಬೇಕಾಗಿತ್ತು, ಹಾಗಾಗಿ ತೆಲಂಗಾಣದ ಯಾರೋ ಒಬ್ಬ ಬ್ಯಾಂಕನ್ನ ಬೇನಾಮಿ ಬ್ಯಾಂಕನ್ನು ತಯಾರು ಮಾಡಿಕೊಂಡು ದುಡ್ಡು ಟ್ರಾನ್ಸ್ಫರ್ ಮಾಡೋದಕ್ಕೆ ಗೊತ್ತಾಗಿದ್ದು ಯಾವಾಗ? ಆ ಮಂಡಳಿಯ ಅಧೀಕ್ಷಕ ಚಂದ್ರಶೇಖರ ಅನ್ನೋರು ತೀರೋದಾಗ. ಹಾಗಾಗಿ ಈ ಹಗರಣಕ್ಕೆ ಕಣ್ಣೊರ್ಸಕ್ಕೆ SITಯನ್ನು ಮಾಡಿದ್ದಾರೆ. SIT ಮಾಡಿ ಇದುವರೆಗೆ ಒಂದು ತಿಂಗಳೇ ಕಳೆದೋಯ್ತು. ಇನ್ನೂ ರಾಜೀನಾಮೆ ಕೊಟ್ಟಂಥ ಮಾಜಿ ಮಂತ್ರಿಯನ್ನು ಕರೆದು ಮಾತನಾಡೋಕೆ ಹೋಗಿಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಗಮನಕ್ಕೆ ಬಾರದೆ ಈ ಹಗರಣ ನಡೆಯೋಕ್ಕೆ ಸಾಧ್ಯ ಇಲ್ಲ. ಅಧ್ಯಕ್ಷ ದದ್ದಲ್ಲಿದ್ದಾರೆ, ಬಸವರಾಜ್ ದದ್ದಲ್ ಅಂತ ಅಧ್ಯಕ್ಷರ ನಿಗಮಕ್ಕೆ, ಅವರು ಕರೆದು ಮಾತಾಡಿಲ್ಲ, ನೋಟಿಸ್ ಕೊಟ್ಟಿಲ್ಲ. ವಿರೋಧ ಪಕ್ಷದವರ ಧ್ವನಿ ಅಡಗಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರದೇ ಪಕ್ಷದ ರಾಹುಲ್ ಗಾಂಧಿ ಹೇಳಿದರು, ವಿರೋಧ ಪಕ್ಷದ ಧ್ವನಿ ಈ ದೇಶದ ಧ್ವನಿ ಎಂದು ಹೇಳಿ. ಸಿದ್ದರಾಮಯ್ಯ ಅವರಿಗೆ ಅದನ್ನು ಕೇಳಿಸ್ಕೊಳ್ಳೋಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಹಾಗಾಗಿ ನಾವು ರಾಜ್ಯದಲ್ಲಿ ಹೋರಾಟ ಮಾಡಿದ್ದೇವೆ, ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ, ಈ ತನಿಖೆಯನ್ನು CBI ಕೊಡಬೇಕು. ಯಾಕೆ ಅಂತಾರಾಜ್ಯದಲ್ಲಿ ಹಣ ವರ್ಗಾವಣೆ ಆಗಿದೆ. ಇದುವರೆಗೆ ಅವ್ರು ಮುಟ್ಗೋಲು ಹಾಕಿಕೊಂಡು ಹಣ ಬರೀ 28 ಕೋಟಿ ಮಾತ್ರ, 187 ಕೋಟಿಯಲ್ಲಿ ಮಿಕ್ಕಿದ ದುಡ್ಡು ಎಲ್ಲೋಯ್ತು? ಯಾರ ಹತ್ರ ಇದೆ? ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ದೀರಿ ನೀವು? ತೆಲಂಗಾಣ ನಿಮ್ಮ ಕಾಂಗ್ರೆಸ್ ನಾಯಕರಿಗೆ ಟ್ರಾನ್ಸ್ಫರ್ ಮಾಡಿದ್ದೀರಾ? ಎಲೆಕ್ಷನ್ ಕಾಸು ಹಂಚಿದ್ದೀರಾ? ಸರ್ಕಾರಿ ದುಡ್ಡನ್ನು ನೀವು ಕಮಿಷನ್ ನೋಡಿ ದುಡ್ಡು ಹಂಚಿದ್ರೆ ಅದು ಬೇರೆ ಆಗ್ತಾ ಇತ್ತು. ಕಮಿಷನ್ ತಂದೆಗೆ ಇವತ್ತು ಊಹೆ ಮಾಡಲಾರದ ದೊಡ್ಡ ಪ್ರಮಾಣದ ಕಮಿಷನ್ ಆಗ್ತಾ ಇದೆ ಕರ್ನಾಟಕ ಸರ್ಕಾರದಲ್ಲಿ. ಆದರೆ ಸರ್ಕಾರಿ ST ಜನಾಂಗಕ್ಕೆ, ಬಡ ಜನಾಂಗ, ಅವ್ರಿಗೆ ಒಂದು ಬೋರ್ವೆಲ್ ಕೊಡೋಕ್ಕಾಗಿಲ್ಲ ಸರ್ಕಾರ ಬಂದಾಗಿನಿಂದ.
ಒಂದು ಪಂಪ್ ಸೆಟ್ ಅಳವಡಿಸೋಕ್ಕಾಗಲಿಲ್ಲ, ಆ ಸಮುದಾಯಕ್ಕೆ ಒಂದು ಸ್ಕೀಮ್ ಮಾಡೋಕ್ಕಾಗಲಿಲ್ಲ. ಆ ದುಡ್ಡನ್ನು 187 ಕೋಟಿ ದುಡ್ಡನ್ನು ಏಕಾಏಕಿ ಎತ್ಕೊಂಡೋಗಿ ನೀವು ಟ್ರಾನ್ಸ್ಫರ್ ಮಾಡಿ ಡ್ರಾ ಮಾಡ್ತೀರಲ್ವಾ, ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ? ಆ ಸಮುದಾಯದ ಮೇಲೆ ನಿಮಗೇನು ಗೌರವ ಇದೆಯಾ? ಆ ಸಮುದಾಯದವರು ನನಗೆ ಗೊತ್ತಿಲ್ಲ, ನಿಮ್ಮ ಸರ್ಕಾರದಲ್ಲಿ ಭಾಗಿಯಾಗಿರುವಂಥ ಆ ಸಮುದಾಯದ ನಾಯಕರು ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ನಾನು ಸಮುದಾಯದ ನಾಯಕರು ಕೇಳ್ತೀನಿ, ಯಾಕೆ ಸುಮ್ಮನೆ ಇದ್ದೀರಿ? ನಿಮ್ಮ ದುಡ್ಡದು, ನಿಮ್ಮ ಹಕ್ಕು, ನಿಮ್ಮ ಜನಾಂಗವನ್ನು ಮೇಲೆತ್ತುವ ಶಕ್ತಿಯನ್ನು ಕೊಡುವ ಆ ದುಡ್ಡನ್ನು ಕಾಂಗ್ರೆಸ್ ಪಾರ್ಟಿ ತನ್ನ ರಾಜಕೀಯ ವ್ಯವಸ್ಥೆಗೆ ಬಳಸ್ಕೊಳ್ಳೋಕ್ಕೆ ಅದನ್ನು ಅಕ್ರಮವಾಗಿ ಡ್ರಾ ಮಾಡಿ ಹೈದರಾಬಾದ್ ಕಳಿಸಿ, ತೆಲಂಗಾಣಕ್ಕೆ ಕಳಿಸಿ, ಅಲ್ಲಿಂದ ಡ್ರಾ ಮಾಡಿ ಖರ್ಚು ಮಾಡ್ತಾರಲ್ಲ, ನೀವ್ಯಾಕೆ ಸುಮ್ಮನೆ ಇದ್ದೀರಿ? ಎದ್ದು ಹೇಳಿ, ಎದ್ದೇಳಿ, ನಾವೆಲ್ಲ ಇದ್ದೀವಿ ನಿಮ್ಮ ಜೊತೆಯಲ್ಲಿ, ಎಲ್ಲ ಸೇರಿ ಹೋರಾಟ ಮಾಡೋಣ. ಹೋರಾಟ ಮಾಡಿ ಇದಕ್ಕೊಂದು ತಾರ್ಕಿಕ ಅಂತ ಆಡೋಣ. ಇನ್ನು ಮುಂದೆ ಇಂಥ ಹಗರಣಗಳಾಗದಿರೋ ನೋಡ್ಕೋಬೇಕಾದ ಜವಾಬ್ದಾರಿ ನಮ್ಮ ಮೇಲೂ ಇದೆ. ಹಾಗಾಗಿ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ ಇದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಸಿಬಿಐ ಹಗರಣಕ್ಕೆ ಇದನ್ನು ಒಪ್ಪಿಸಬೇಕು, ಸಿಬಿಐ ಇದು ಇಲಾಖೆ ಒಪ್ಪಿಸಬೇಕು ಅನ್ನೋ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.